ಹರಿಯಾಣದ ಕರ್ನಾಲ್ ಜಿಲ್ಲೆಯ ಕಮಲ್ಪುರ್ ಅನ್ನೋ ಗ್ರಾಮದಲ್ಲಿ ನಡೆದ ಐದು ವರ್ಷದ ಬಾಲಕನ ಹತ್ಯೆ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಈ ಬಾಲಕನ ಕೊಲೆ ಹರಿಯಾಣ ಮಾತ್ರವಲ್ಲದೆ ಅಲ್ಲಿನ ಸರ್ಕಾರಕ್ಕೂ ಬೆವರು ಹರಿಸುವಂತೆ ಮಾಡಿತ್ತು. ಬಾಲಕ ಜಶ್ ಹಂತಕರನ್ನ ಬಂಧಿಸಬೇಕು ಅಂತ ರಾಜ್ಯಾದ್ಯಂತ ಧರಣಿ ಹಾಗೂ ಹೋರಾಟಗಳು ನಡೆದಿದ್ವು. ಹಂತಕರನ್ನ ಬಂಧಿಸೋಕೆ ಯಾಕೆ ಇಷ್ಟು ತಡ ಮಾಡ್ತಿದ್ದೀರಾ ಅಂತ ಸ್ವತಃ ಹರಿಯಾಣ ಸಿಎಂ ಪೊಲೀಸರನ್ನ ತರಾಟೆಗೆ ತಗೊಂಡಿದ್ರು. ಕೊನೆಗೆ ಆ ಬಾಲಕನ ಸಾವಿಗೆ ಅಸಲಿ ವಿಷಯ ಗೊತ್ತಾಗ್ತಿದ್ದಂತೆ ಎಲ್ಲರೂ ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಕಳೆದ ಏಪ್ರಿಲ್ನಲ್ಲಿ ಕರ್ನಾಲ್ ಜಿಲ್ಲೆಯ ಕಮಲ್ಪುರ ಗ್ರಾಮದ ಐದು ವರ್ಷದ ಬಾಲಕ ಜಶ್ ನಿಗೂಢವಾಗಿ ಕಾಣೆಯಾಗಿದ್ದ. ಮಗ ಕಾಣಿಸ್ತಿಲ್ಲ ಅಂತ ಪೋಷಕರು ಊರೂರನ್ನ ಅಲೆದಿದ್ರು. ನೆಂಟರು, ಸ್ನೇಹಿತರು, ಬಂಧು ಬಳಗ ಸೇರಿದಂತೆ ಎಲ್ಲರೂ ಜಶ್ನ ಪತ್ತೆ ಆಗಿರೋ ವಿಷಯ ಕೇಳಿ ತಲೆ ಕೆಡಿಸಿಕೊಂಡಿದ್ರು. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೆ ಕಾಟಾಚಾರಕ್ಕೆ ಬಂದು ಇನ್ವೆಸ್ಟಿಗೇಷನ್ ಮಾಡಿ ಹೋಗಿದ್ದು ಬಿಟ್ರೆ ಬಾಲಕನನ್ನ ಪತ್ತೆ ಹಚ್ಚುವಲ್ಲಿ ಉಡಾಫೆ ಮಾಡಿದ್ರು. ಪೊಲೀಸರ ವರ್ತನೆಗೆ ಬೇಸತ್ತ ಸಂಬಂಧಿಕರು ಹಾಗೂ ಗ್ರಾಮಸ್ಥರು ಕಮಲ್ಪುರ ಗ್ರಾಮಕ್ಕೆ ಹೊಂದಿಕೊಂಡಿದ್ದ ರಾಷ್ಟ್ರೀಯ ಹೆದ್ದಾರಿಗೆ ನುಗ್ಗಿ ರಸ್ತೆ ತಡೆ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಪೊಲೀಸರು ಗ್ರಾಮಸ್ಥರ ಕಾಲಿಗೆ ಬಿದ್ರು ಪ್ರತಿಭಟನಾಕಾರರು ಮಾತ್ರ ರಸ್ತೆ ಬಿಟ್ಟು ಕದಲಿರ್ಲಿಲ್ಲ. ಪರಿಣಾಮ ಐದು ಕಿಲೋಮೀಟರ್ ವರೆಗೂ ಟ್ರಾಫಿಕ್ ಜಾಮ್ ಆಗಿತ್ತು. ಕೊನೆಗೆ ಡಿಎಸ್ಪಿ ವಿಜಯ್ ದೇಶ್ವಾಲ್ ಪ್ರತಿಭಟನಾಕಾರರ ಮನವೊಲಿಸಿದ್ರು. ನಾನೇ ಖುದ್ದು ತನಿಖೆ ಮಾಡ್ತೀನಿ, ನಿಮ್ಮ ಮಗುವನ್ನ ಹುಡುಕಿಕೊಡೋ ಜವಾಬ್ದಾರಿ ನನ್ನದು ಅಂತ ಭರವಸೆ ಕೊಟ್ಟಿದ್ರು. ಖುದ್ದು ಡಿಎಸ್ಪಿನೇ ಭರವಸೆ ಕೊಡ್ತಿದ್ದಂತೆ ಪೊಲೀಸರ ದಂಡೆ ಕಮಲ್ಪುರ ಗ್ರಾಮಕ್ಕೆ ದೌಡಾಯಿಸಿತು. ಮನೆ ಮನೆಯ ಬಾಗಿಲುಗಳನ್ನ ತಟ್ಟಿದ್ರು. ಆದ್ರೆ ಬಾಲಕ ಜಶ್ ಬಗ್ಗೆ ಸಣ್ಣದೊಂದು ಸುಳಿವು ಸಿಕ್ಕಿರ್ಲಿಲ್ಲ. ಹೀಗಿರುವಾಗ್ಲೇ ಜಶ್ ತಂದೆಗೂ ನಮ್ಮ ಗ್ರಾಮದಲ್ಲೇ ಇದ್ದ ರಾಜೇಶ್ ಎಂಬಾತನಿಗೂ ಜಮೀನು ವಿಚಾರಕ್ಕೆ ಒಂದಷ್ಟು ಮನಸ್ತಾಪ ಇತ್ತು ಅಂತ ಜಶ್ ತಂದೆ ಪೊಲೀಸರಿಗೆ ಹೇಳಿದ್ದ. ಹೀಗೆ ಹೇಳ್ತಿದ್ದಂತೆ ಪೊಲೀಸರು ರಾಜೇಶ್ನ ಎತ್ಕೊಂಡು ಬಂದು ಚರ್ಮ ಸುಲಿದಿದ್ರು. ಎಷ್ಟೇ ಹೊಡೆದ್ರು ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ, ಚಿಕ್ಕ ಮಗುವನ್ನ ಕೊಲ್ಲುವಷ್ಟು ನೀಚ ನಾನಲ್ಲ, ನನ್ನ ಬಿಟ್ಬಿಡಿ ಅಂತ ಆತ ಪೊಲೀಸರ ಕಾಲನ್ನ ಹಿಡ್ಕೊಂಡಿದ್ದ. ಇತ್ತ ಪೊಲೀಸರು ನಿಜವಾಗ್ಲೂ ರಾಜೇಶ್ಗೆ ಬಾಲಕನ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದ್ರೂ ಆತನನ್ನ ಸ್ಟೇಷನ್ ಅಲ್ಲೇ ಇಟ್ಕೊಂಡು ಕೇಸ್ಗೆ ಏನಾದ್ರೂ ಲೀಡ್ ಸಿಗುತ್ತಾ ಅಂತ ಹುಡುಕಾಡ್ತಿದ್ರು. ಹೀಗೆ ಒಂದ್ ಕಡೆ ಪೊಲೀಸರ ವಿಚಾರಣೆ ನಡೀತಿದ್ರೆ ಮತ್ತೊಂದು ಕಡೆ ಗ್ರಾಮದಲ್ಲಿ ದೊಡ್ಡ ಹೈಡ್ರಾಮಾವೇ ಕ್ರಿಯೇಟ್ ಆಗಿತ್ತು. ಬಾಲಕ ಜಸ್ಟ್ ನಾಪತ್ತೆಯಾದ ಮಾರನೇ ದಿನ ಅಂದ್ರೆ ಏಪ್ರಿಲ್ ಆರರಂದು ಮುಂಜಾನೆ ಗ್ರಾಮದ ಮಹಿಳೆ ಕೌಸಲ್ಯ ಎಂಬಾಕೆ ತನ್ನ ಮನೆ ಹತ್ರ ಹಸುಗಳಿಗೆ ಮೇವು ಹಾಕ್ತಿದ್ಲು. ಇನ್ನೇನು ಬಕೆಟ್ ತಗೊಂಡು ಹಾಲು ಕರಿಬೇಕು ಅನ್ನುವಷ್ಟರಲ್ಲಿ ಹಸುಗಳನ್ನ ಕಟ್ಟಿ ಹಾಕಿದ್ದ ಶೆಡ್ ಮೇಲೆ ಏನೋ ಬಿದ್ದ ಸೌಂಡ್ ಆಗಿತ್ತು. ಆ ಸದ್ದಿಗೆ ಹಸುಗಳು ಬೆಚ್ಚಿ ಬಿದ್ದಿದ್ವು. ಕೌಸಲ್ಯ ಏನೋ ಬಿತ್ತು ಅಂತ ಸ್ವಲ್ಪ ದೂರ ಹೋಗಿ ನೋಡಿದ್ಲು. ಶೆಡ್ನ ಮೇಲೆ ಒಂದು ಬ್ಯಾಗ್ ಬಿದ್ದಂತೆ ಕಾಣಿಸ್ತಿತ್ತು. ನಸುಕಿನ ಜಾವ ಆಗಿದ್ರಿಂದ ಅಸ್ಪಷ್ಟವಾಗಿ ಆ ಬ್ಯಾಗ್ ಕಾಣಿಸ್ತಿತ್ತು. ಸರಿ ನೋಡೋಣ ಅನ್ಕೊಂಡ ಕೌಸಲ್ಯ ಹಾಲು ಕರೆದು ಮನೆಯ ಒಳಗೆ ಹೋಗಿದ್ಲು. ಮತ್ತೆ ಶೆಡ್ ಮೇಲೆ ಬ್ಯಾಗ್ ಬಿದ್ದಿದ್ದು ನೆನಪಾಗ್ತಿದ್ದಂತೆ ತನ್ನ ಗಂಡನಿಗೆ ವಿಷಯವನ್ನ ತಿಳಿಸಿದ್ಲು. ಮೊದಲೇ ಗ್ರಾಮದಲ್ಲಿ ಮಗು ಕಾಣಿಸ್ತಿಲ್ಲ ಅಂತ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿತ್ತು. ಈಗ ನಿಗೂಢ ಬ್ಯಾಗ್ ನೋಡಿ ಆ ದಂಪತಿ ಶಾಕ್ ಆಗಿದ್ರು. ಅಕ್ಕಪಕ್ಕದ ಮನೆಯವರನ್ನೆಲ್ಲ ಕರೆದು ಶೆಡ್ ಮೇಲಿದ್ದ ಬ್ಯಾಗ್ನ ಕೆಳಗೆ ಇಳಿಸಿ ನೋಡಿದ್ರೆ ಅದರಲ್ಲಿ ಪುಟ್ಟಕ್ಕಂದ ಜಶ್ ಮೃತದೇಹವಿತ್ತು. ಮಗು ಜಶ್ನ ಆ ಸ್ಥಿತಿಯಲ್ಲಿ ನೋಡಿದ ಎಲ್ಲರ ಎದೆ ಜಲ್ಲಂದಿತ್ತು. ಇಡೀ ಗ್ರಾಮಕ್ಕೆ ಗ್ರಾಮವೇ ಒಂದು ಸೆಕೆಂಡ್ ಬೆಚ್ಚಿ ಬಿದ್ದಿತ್ತು. ಗ್ರಾಮದ ಕೆಲವರು ನೀನೇ ಮಗುನ ಕೊಂದು ನಾಟಕ ಮಾಡ್ತಿದೀಯಾ ಅಂತ ಕೌಸಲ್ಯ ಜೊತೆ ಜಗಳಕ್ಕೆ ಇಳಿದಿದ್ರು. ಆದ್ರೆ ಆ ಬ್ಯಾಗ್ ಅಲ್ಲಿಗೆ ಹೇಗೆ ಬಂತು ಅನ್ನೋದನ್ನ ಪೊಲೀಸರೇ ಪತ್ತೆ ಹಚ್ತಾರೆ ಅಂತ ಖುದ್ದು ಆಕೆಯ ಪೊಲೀಸರಿಗೆ ಮಾಹಿತಿ ನೀಡಿದ್ಲು. ಇತ್ತ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ಬಾಲಕನ ಮೃತದೇಹವನ್ನ ಪರಿಶೀಲನೆ ಮಾಡಿದ್ರು. ಕತ್ತಿನ ಮೇಲೆ ಗಾಯದ ಗುರುತು ಬಿಟ್ರೆ ಮೈಮೇಲೆ ಎಲ್ಲೂ ಸಣ್ಣ ಗಾಯಗಳಾಗಿರ್ಲಿಲ್ಲ. ಅಲ್ಲಿಗೆ ಯಾರೋ ಪಾಪಿಗಳು ಬಾಲಕ ಜಶ್ಗೆ ನೇಣು ಬಿಗಿದು ಕೊಂದಿದ್ದಾರೆ ಅಂತ ಪೊಲೀಸರು ಅನುಮಾನಗೊಂಡಿದ್ರು. ಕೂಡಲೇ ಕೇಸನ್ನ ದಾಖಲಿಸಿಕೊಂಡು ಡೆಡ್ ಬಾಡಿನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ವಿಪರ್ಯಾಸ ಅಂದ್ರೆ ಕೌಸಲ್ಯ ಮನೆ ಪಕ್ಕದಲ್ಲೇ ರಾಜೇಶ್ ಮನೆ ಇತ್ತು. ಆತನೇ ಬಾಲಕನನ್ನ ಕೊಂದು ಬ್ಯಾಗ್ಗೆ ಹಾಕಿ ಶೆಡ್ ಮೇಲೆ ಎಸೆದಿದ್ದಾನೆ ಅಂತ ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಕೂಡಲೇ ಪೊಲೀಸರು ರಾಜೇಶ್ ಮನೆಗೆ ನುಗ್ಗಿ ಆತನ ಪತ್ನಿ ಹಾಗೂ ತಾಯಿಯನ್ನ ಅರೆಸ್ಟ್ ಮಾಡಿದ್ರು. ಆಗ ತನಿಖೆ ವೇಳೆ ರಾಜೇಶ್ ತಾಯಿ ಹೀಗೆ ಹೇಳಿದ್ಲು, ಪ್ರತಿದಿನ ಟೇಬಲ್ ಫ್ಯಾನ್ ಹಾಕೊಂಡು ಮಲ್ಕೋತಾ ಇದ್ದೆ, ಅವತ್ತು ಕರೆಂಟ್ ಇರ್ಲಿಲ್ಲ ಅಂತ ಬಿಲ್ಡಿಂಗ್ ಮೇಲೆ ಬಂದಿದ್ದೆ. ಈ ವೇಳೆ ಟ್ಯಾಂಕ್ ಹತ್ರ ಒಂದು ಬ್ಯಾಗ್ ಇತ್ತು. ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಬಾಲಕ ಜಶ್ನ ಡೆಡ್ ಬಾಡಿ ಇತ್ತು. ಈಗಾಗಲೇ ನನ್ನ ಮಗನನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮೃತದೇಹ ನಮ್ಮ ಮನೆಯಲ್ಲೇ ಸಿಕ್ಕರೆ ಎಲ್ಲರೂ ಜೈಲಿಗೆ ಹೋಗ್ಬೇಕಾಗುತ್ತೆ ಅಂತ ನಾನೇ ಎತ್ತಿ ಶೆಡ್ ಮೇಲೆ ಎಸೆದೆ ಅಂತ ರಾಜೇಶ್ ತಾಯಿ ಪೊಲೀಸರ ಹತ್ರ ಹೇಳಿದ್ಲು. ಅಲ್ಲಿಗೆ ರಾಜೇಶನೇ ಬಾಲಕನನ್ನ ಕೊಂದಿದ್ದಾನೆ ಅನ್ನೋ ಅನುಮಾನ ಪೊಲೀಸರಿಗೆ ಮತ್ತಷ್ಟು ದಟ್ಟವಾಗಿತ್ತು. ಈಗಾಗಲೇ ಜೈಲಿನಲ್ಲಿದ್ದ ರಾಜೇಶ್ಗೆ ಪೊಲೀಸರು ಮತ್ತೊಂದು ರೌಂಡ್ ಡ್ರಿಲ್ ನ ಶುರು ಮಾಡಿದ್ರು. ಆದ್ರೆ ರಾಜೇಶ್ ಮಾತ್ರ ನನಗೇನು ಗೊತ್ತಿಲ್ಲ, ನಾನು ಕೊಂದಿಲ್ಲ ಅನ್ನೋ ಮಾತನ್ನೇ ಪದೇ ಪದೇ ಹೇಳ್ತಿದ್ದ. ಹೀಗೆ ಬಾಲಕನ ಮೃತದೇಹ ಸಿಕ್ಕಿ ಎರಡು ದಿನವಾದ್ರೂ ಅಸಲಿ ಹಂತಕರು ಯಾರು ಅನ್ನೋ ಕನ್ಫ್ಯೂಷನ್ ಅಲ್ಲೇ ಪೊಲೀಸರಿದ್ರು. ಏಪ್ರಿಲ್ ಒಂಬತ್ತರಂದು ಬಾಲಕನ ಪೋಷಕರು, ಸಂಬಂಧಿಕರು, ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನವರ ಜೊತೆಗೆ ವಿವಿಧ ಸಂಘಟನೆಗಳು ಸೇರಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಮತ್ತೆ ಬೀದಿಗೆ ಇಳಿದು ಹೋರಾಟ ಮಾಡಿದ್ರು. ಇದೇ ಹೊತ್ತಲ್ಲಿ ಹರಿಯಾಣ ಮಾಜಿ ಸಿಎಂ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಬಾಲಕನ ಪೋಷಕರಿಗೆ ಸಾಂತ್ವನವನ್ನ ಹೇಳಿದ್ರು. ಪೊಲೀಸರ ಕೈಯಲ್ಲಿ ತನಿಖೆ ಮಾಡೋಕೆ ಆಗಲ್ಲ ಅಂದ್ರೆ ಪ್ರಕರಣವನ್ನ ಸಿಬಿಐಗೆ ಕೊಡಿ ಅಂತ ಸರ್ಕಾರಕ್ಕೆ ಚಾಟಿ ಬೀಸಿದ್ರು. ಇದರ ಬೆನ್ನಲ್ಲೇ ಪ್ರತಿಭಟನೆ ಮತ್ತಷ್ಟು ಕಾವೇರಿತು. ಕೊನೆಗೆ ಪರಿಸ್ಥಿತಿ ಕೈಮೀರ್ತಿದಂತೆ ಸಿಆರ್ಪಿಎಫ್ನ ಅಖಾಡಕ್ಕೆ ಇಳಿಸಿ ಪ್ರತಿಭಟನಾಕಾರರ ಮೇಲೆ ಲಾಠಿ ಬೀಸಿ ಜನರನ್ನ ಕಂಟ್ರೋಲ್ ಮಾಡಿದ್ರು. ಬಾಲಕನ ಕೊಲೆ ಕೇಸ್ ಕಗ್ಗಂಟಾಗ್ತಿದ್ದಂತೆ ರಜೆ ಮೇಲೆ ಊರಿಗೆ ಹೋಗಿದ್ದ ಎಸ್ಪಿ ಗಂಗಾರಾಮ್ ರಜೆ ಕ್ಯಾನ್ಸಲ್ ಮಾಡಿಕೊಂಡು ಡ್ಯೂಟಿಗೆ ಬಂದಿದ್ರು. ಖುದ್ದು ತಾವೇ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡಿದ್ರು. ಈ ಸಲ ಎಸ್ಪಿ ರಾಜೇಶ್ ಕುಟುಂಬಸ್ಥರು ಹಾಗೂ ಜಶ್ ತಂದೆ ತಾಯಿಯನ್ನ ವಿಚಾರಣೆಗೆ ಒಳಪಡಿಸಿದ್ರು. ಇಡೀ ದಿನ ಸ್ಟೇಷನ್ ಅಲ್ಲಿ ಕೂರಿಸಿ ವಿಚಾರಣೆ ಮಾಡ್ತಿದ್ದಂತೆ ಭಯಾನಕ ಸತ್ಯವೊಂದು ಬಯಲಾಗಿತ್ತು. ನಮ್ಮ ಮಗ ಜಶ್ ತನ್ನ ಚಿಕ್ಕಪ್ಪನ ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದ. ಅವನ ಅಕ್ಕ ಕೂಡ ಜೊತೆಯಲ್ಲೇ ಹೋಗಿದ್ಲು. ಸ್ವಲ್ಪ ಸಮಯದ ಬಳಿಕ ಜಶ್ ಅಕ್ಕ ಮನೆಗೆ ಬಂದಿದ್ಲು. ಆದ್ರೆ ಮಗ ಜಶ್ ಮಾತ್ರ ಬರ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ ಅವತ್ತಿನ ದಿನ ಜಶ್ ಚಿಕ್ಕಪ್ಪ ಇಡೀ ದಿನ ಜಮೀನಲ್ಲೇ ಇದ್ದ. ಆದ್ರೆ ಜಶ್ ತನ್ನ ಚಿಕ್ಕಮ್ಮನ ಮೊಬೈಲ್ನಲ್ಲಿ ಗೇಮ್ ಆಡೋಕೆ ಪ್ರತಿದಿನ ಹೋಗ್ತಾನೆ ಅನ್ನೋ ವಿಚಾರವನ್ನು ಪೊಲೀಸರಿಗೆ ಹೇಳಿದ್ರು. ಜಶ್ ಚಿಕ್ಕಮ್ಮನ ಹೆಸರು ಅಂಜಲಿ, ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ಲು. ಪೊಲೀಸರು ಆಕೆಯನ್ನು ಕರ್ಕೊಂಡು ಬಂದು ವಿಚಾರಣೆ ಮಾಡಿದ್ರು. ಪ್ರತಿದಿನ ನಮ್ಮ ಮನೆಗೆ ಬರ್ತಿದ್ದಿದ್ದು ನಿಜ, ನಾನು ಮಕ್ಕಳ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದೆ. ಅವತ್ತು ಇಬ್ರು ಮಕ್ಕಳು ಮನೆಯಿಂದ ಹೋದ್ರು, ಆಮೇಲೆ ಏನಾದ್ರೂ ಗೊತ್ತಿಲ್ಲ ಅಂತ ಹೇಳಿದ್ಲು. ಆದ್ರೆ ಪೊಲೀಸರು ಅಂಜಲಿಯನ್ನ ಕ್ರಾಸ್ ಕ್ವಶನ್ ಮಾಡೋಕೆ ಶುರು ಮಾಡಿದ್ರು. ಹೀಗೆ ಸತತ ಎರಡು ದಿನಗಳ ಕಾಲ ಅಂಜಲಿ ನನಗೇನು ಗೊತ್ತಿಲ್ಲ ಅಂತಿದ್ದವಳು ಕೊನೆಗೆ ನಾನೇ ಕೊಲೆ ಮಾಡಿದ್ದು ಅಂತ ನಿಜವನ್ನ ಒಪ್ಕೊಂಡಿದ್ಲು. ಆದ್ರೆ ಅಂಜಲಿ ಹೇಳಿದ ಮಾತುಗಳು ಕೇಳಿ ಪೊಲೀಸರ ಜೊತೆಗೆ ಇಡೀ ಗ್ರಾಮದ ಜನರೇ ಶಾಕ್ ಆಗಿದ್ರು.
ಅಸಲಿಗೆ ಆ ದಿನ ನಡೆದಿದ್ದು ಇಷ್ಟೇ. ನನ್ನ ಮೊಬೈಲ್ನಲ್ಲಿ ಜಸ್ಟ್ ಗೇಮ್ ಆಡ್ತಿದ್ದ. ನಾನು ಸೀರಿಯಲ್ ನೋಡ್ತಿದ್ರೆ ತುಂಬಾ ಗಲಾಟೆ ಮಾಡ್ತಿದ್ದ. ಹೀಗಾಗಿ ಕೋಪ ಬಂದು ಚಾರ್ಜಿಂಗ್ ವೈರ್ ತಗೊಂಡು ಜಶ್ ಕುತ್ತಿಗೆಗೆ ಬಿಗಿದಿದ್ದೆ. ಜಶ್ ಜೋರಾಗಿ ಕೂಗಿಕೊಳ್ತಿದ್ದಂತೆ ಬಿಟ್ಬಿಟ್ಟೆ. ಆದ್ರೆ ಅವನ ಕತ್ತಿನ ಮೇಲೆ ವೈರ್ನಿಂದ ಬಿಗಿದಿದ್ದ ಗಾಯವಾಗಿತ್ತು. ಮನೆಗೆ ಹೋಗಿ ವಿಷಯ ಹೇಳಿದ್ರೆ ನಾನು ಜೈಲಿಗೆ ಹೋಗ್ಬೇಕಾಗುತ್ತೆ ಅಂತ ಭಯ ಬಿದ್ದು ಮತ್ತೆ ಅದೇ ವೈರ್ನಿಂದ ಕತ್ತು ಬಿಗಿದು ಕೊಂದೆ ಅಂತ ಅಂಜಲಿ ಸತ್ಯವನ್ನ ಬಾಯ್ಬಿಟ್ಟಿದ್ಲು. ಬಳಿಕ ಮೃತದೇಹವನ್ನ ಬ್ಯಾಗ್ಗೆ ತುಂಬಿ ನನ್ನ ಮಂಚದ ಕೆಳಗೆ ಇಟ್ಟಿದ್ದೆ. ನನ್ನ ಗಂಡ ಮನೆಯಲ್ಲಿ ಇಲ್ಲದ ಟೈಮ್ ನೋಡ್ಕೊಂಡು ನಾನೇ ಬ್ಯಾಗ್ನ ತಗೊಂಡು ಹೋಗಿ ರಾಜೇಶ್ ಮನೆಯ ಮಹಡಿ ಮೇಲೆ ಟ್ಯಾಂಕ್ ಹತ್ರ ಇಟ್ಟು ಬಂದಿದ್ದೆ. ಯಾಕಂದ್ರೆ ರಾಜೇಶ್ಗೂ ಜಶ್ ತಂದೆಗೂ ಜಮೀನು ವಿಚಾರಕ್ಕೆ ಜಗಳವಿತ್ತು. ಇದು ಊರಿನವರಿಗೂ ಗೊತ್ತಿತ್ತು. ಅವರ ಮನೆಯಲ್ಲಿ ಬ್ಯಾಗ್ ಸಿಕ್ಕಿದ್ರೆ ಅವರೇ ಕೊಲೆ ಮಾಡಿದ್ದು ಅಂತ ಎಲ್ರು ಅನ್ಕೋತಾರೆ. ಹೀಗಾಗಿ ನಾನು ಸಿಕ್ಕಿ ಬೀಳ್ಬಾರ್ದು ಅನ್ನೋ ಕಾರಣಕ್ಕೆ ಹೀಗೆ ಮಾಡಿದೆ ಅಂತ ತಾನು ಮಾಡಿದ ಕೊಲೆಯ ಬಗ್ಗೆ ಅಂಜಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ಲು. ಪೊಲೀಸರು ಇದೇ ವಿಷಯವನ್ನ ಮೀಡಿಯಾ ಮುಂದೆ ಹೇಳಿದ್ರು. ಆದ್ರೆ ಈ ಸತ್ಯವನ್ನ ಜಶ್ ಪೋಷಕರು ಒಪ್ಪಿಕೊಳ್ಳೋಕೆ ರೆಡಿ ಇರಲಿಲ್ಲ. ನಿಜವಾದ ಕೊಲೆಗಾರರನ್ನ ಹಿಡ್ಕೊಳ್ಳೋಕೆ ಆಗದೆ ಅಂಜಲಿ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ ಪೊಲೀಸರ ವಿರುದ್ಧವೇ ಆಕ್ರೋಶವನ್ನ ಹೊರಹಾಕಿದ್ರು. ಹೀಗಾಗಿ ಪೊಲೀಸರು ಲೈ ಡಿಟೆಕ್ಟರ್ ಬಳಸಿ ಮನೋವೈದ್ಯರ ಸಹಾಯದಿಂದ ಅಂಜಲಿಯನ್ನ ಮೂರು ದಿನ ವಿಚಾರಣೆ ಮಾಡಿದ್ರು. ಆಗ್ಲೂ ಸಹ ಅಂಜಲಿ ನಾನೇ ಕೊಂದಿದ್ದು ಅಂತ ನಿಜವನ್ನ ಒಪ್ಕೊಂಡಿದ್ಲು. ಅಂಜಲಿ ನಿಜವನ್ನ ಒಪ್ಕೊಳ್ತಿದ್ದಂತೆ ಎಫ್ಎಸ್ಎಲ್ ತಂಡ ಅಂಜಲಿ ಮನೆಯ ಮಂಚದ ಕೆಳಗೆ ಜಶ್ ರಕ್ತದ ಕಲೆ, ಕೂದಲನ್ನ ಸಂಗ್ರಹ ಮಾಡಿತ್ತು. ಡಿಎನ್ಎ ಟೆಸ್ಟ್ ಮಾಡಿದ್ರೆ ಇದು ಜಶ್ ಮೃತದೇಹದ್ದೇ ಕೂದಲು ಹಾಗೂ ರಕ್ತ ಅನ್ನೋದು ಕನ್ಫರ್ಮ್ ಆಗಿತ್ತು. ಅಂಜಲಿ ಕೊಲೆ ನಾನೇ ಮಾಡಿದ್ದು ಅಂತ ಒಪ್ಕೊಂಡಿದ್ಲು. ಕೊಲೆಗೆ ಹೇಳಿದ ಸಿಲಿ ರೀಸನ್ ಕೇಳಿ ಪೊಲೀಸರು ಅನುಮಾನಗೊಂಡಿದ್ರು. ಪೊಲೀಸರ ತನಿಖೆಗೆ ಬೇಸತ್ತ ಅಂಜಲಿ ಸ್ಟೇಷನ್ ಅಲ್ಲೇ ಆತ್ಮಹತ್ಯೆಗೆ ಯತ್ನಿಸಿದ್ಲು. ಕೋರ್ಟ್ ಹತ್ರನೂ ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ಲು. ಹೀಗಾಗಿ ಆಕೆಯನ್ನ ಮಾನಸಿಕ ಅಸ್ವಸ್ಥ ಕೇಂದ್ರಕ್ಕೆ ಸೇರಿಸಿ ಒಂದು ವಾರ ಟ್ರೀಟ್ಮೆಂಟ್ ಕೊಡಿಸಿದ್ರು. ಅಂಜಲಿ ಪ್ರೆಗ್ನೆಂಟ್ ಆಗಿದ್ದು ಸೂಸೈಡ್ ಮಾಡ್ಕೊಂಡ್ರೆ ಕಷ್ಟ ಅಂತ ಪೊಲೀಸರು ಸೆಂಟ್ರಲ್ ಜೈಲ್ನಲ್ಲಿ ಇಪ್ಪತ್ನಾಲ್ಕು ಗಂಟೆ ಬಿಗಿ ಬಂದೋಬಸ್ತ್ನಲ್ಲಿ ಅವಳನ್ನ ಇಟ್ಟಿದ್ರು. ಇತ್ತ ತಮ್ಮ ಮನೆ ಮೇಲೆ ಮೃತದೇಹ ಇದ್ರು ಅದನ್ನ ಪೊಲೀಸರಿಗೆ ತಿಳಿಸದೆ ಎಸೆದು ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ ತಪ್ಪಿಗೆ ಪೊಲೀಸರು ರಾಜೇಶ್ ಪತ್ನಿ ಹಾಗೂ ಅವನ ತಾಯಿಯನ್ನು ಜೈಲಿಗೆ ಕಳಿಸಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.